Hi, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಲಾಂಗ್ ಟೈಮ್ ಗ್ಯಾಪ್ ತೊಗೊಂಡು ಮತ್ತೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಏಡಿಕಾಯಿ ಅಂತ ಅಂದ್ಬಿಟ್ಟು. ಎಸ್, ನಮ್ಮ ಮನೆಯವರು ರೆಸ್ಟೋರೆಂಟಲ್ಲಿ ಯಾರೋ ತೊಗೊಬಂದು ಕೊಟ್ಟಿದ್ರು ನಾಟಿ ಏಡಿಕಾಯಿ ಅಂತ ಹೇಳಿ, ಅವ್ರ ಹತ್ರನೇ ಕ್ಲೀನ್ ಮಾಡಿಸಿ ಮನೆಗೆ ಕೊಟ್ಟು ಕಳಿಸಿದ್ರು. ಸೊ ನಾನು ಅದನ್ನ ಒಂದು ಪಾತ್ರೆಗೆ ಹಾಕಿ ಈ ರೀತಿ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಟಿದ್ದೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಇದೆಲ್ಲ ನಾನು ತೋರಿಸ್ತಾ ಇರೋದು ಇವಾಗ ಕಾಟು, ಅದನ್ನು ಕಾಲು ಅಂತಾರೆ. ನೆಕ್ಸ್ಟ್ ಈಗ ತೋರಿಸ್ತಾ ಇರೋದು ಬಂದುಬಿಟ್ಟು ಹೊಟ್ಟೆ ಭಾಗ. ಕಾಲನ್ನ ಬಂದುಬಿಟ್ಟು ಅವರು ಕಾಟು ಅಂತ ಏನೋ ಕರೀತಾರೆ ಸಮಥಿಂಗ್. ಸೊ ಕಾಟು ಮತ್ತು ಹೊಟ್ಟೆ ಭಾಗನ ಎರಡೂ ನಾನು ತೋರಿಸಿದ್ದೀನಿ. ಈ ರೀತಿ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಈ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋ ಅಂಥ ಔಚು ಮತ್ತು ಸ್ವಲ್ಪ ಔಚು ಸ್ಮೆಲ್ಲೆಲ್ಲ ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ನೋಡಿ ಅದರಲ್ಲಿರೋ ರಸ ಬರುತ್ತೇನೋ ಅಂತ ನನ್ನ ಮಗ ಕೇಳ್ತಿದ್ದ, ಅದಕ್ಕೆ ನಾನು ಕುಟ್ಟಿ ತೋರಿಸ್ತಿದ್ದೆ ಅವನಿಗೆ. ಇವಾಗ ಚೆನ್ನಾಗಿ ಆ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈ ರೀತಿ ನಾನು ನೀಟಾಗಿ ಒಂದು 2ರಿಂದ 3 ಸಲ ಚೆನ್ನಾಗೆ ವಾಶ್ ಮಾಡಿಕೊಂಡು ನೀರೆಲ್ಲ ಸೋರಿಸಿ ಈ ರೀತಿ ತಟ್ಟೆಗೆ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಮಸಾಲೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಒನ್ ಬೈ ಒನ್ ಏನು ಬೇಕು ಅಂತ ನಾನು ಹೇಳ್ತೀನಿ. ಇವಾಗ ಸ್ಟಾರ್ಟಿಂಗ್ ಬಂದು ನಾನಿಲ್ಲಿ ಒಂದು ಗೋಲಿ ಗಾತ್ರದಷ್ಟು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಸಾಕು. ನೀವು ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಬೇಕು, ಮೀನು ಸಾಂಬಾರು ಫ್ಲೇವರ್ ಬೇಕು ಅನ್ನೋದಾದರೆ ಸ್ವಲ್ಪ ಜಾಸ್ತಿನೇ ತೊಗೋಬೋದು. ಇಲ್ಲಿ ಒಂದು ದಪ್ಪ ದಪ್ಪ ಸೈಜಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸೋಂಕಾಳು, ಜೀರಿಗೆ, ಕಾಳು ಮೆಣಸು, ಲವಂಗ, ಚಕ್ಕೆ, ಮತ್ತು ಒಂದೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಮತ್ತು ಒಂದು ಉಂಡೆ ಬೆಳ್ಳುಳ್ಳಿ, ಮತ್ತು ಒಂದು 2 ಇಂಚಷ್ಟು ಶುಂಠಿ, ಇಷ್ಟು ತೊಗೊಂಡಿದ್ದೀನಿ. ಅದು ಹಸಿರು ಮಸಾಲೆಗೆ. ಇನ್ನು ಕಾಯಿ ಮಸಾಲೆಗೆ ಒಂದು ಕಾಲು ಭಾಗದಷ್ಟು ಕಾಯಿ, ಮತ್ತು ಒಂದು 2ರಿಂದ 3 ಫಾರಮ್ ಟೊಮೊಟೊ, ಮತ್ತು ಹುರಿಗಡಲೆ 1 ಸ್ಪೂನಷ್ಟು, ಮತ್ತು ಗಸಗಸೆ. ಗಸಗಸೆ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಫ್ರೆಶ್ ಆಗಿರೋವಂಥ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ನಾನು ಇದ್ದಿದ್ದಷ್ಟು ಅಂತ ಅಂದ್ಬಿಟ್ಟು ಅಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಅದನ್ನು ಫ್ರೈ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಏನು ನಾನು ಫಸ್ಟ್ ಹಸಿರು ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗಿ ಅದ್ರ ಘಮ ಬಿಡಬೇಕು, ಅದೆಲ್ಲ ಟ್ರಾನ್ಸ್ಪರೆಂಟ್ ಥರ ಕಾಣಿಸ್ಬೇಕು ಈರುಳ್ಳಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಕಾರ್ತಿಕ ಮಾಸ ಆಗಿರೋದ್ರಿಂದ ಕಾರ್ತಿಕದಲ್ಲೂ ನೀವು ನಾನ್ ವೆಜ್ ತಿಂತೀರಾ ಅಂತ ಕೇಳಿದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ಎಲ್ಲರೂ ತಿಂತಾರೆ, ನನ್ನ ಬಿಟ್ಟು ಇನ್ನೆಲ್ಲರೂ ತಿಂತಾರೆ. ಸೊ ನೀವು ಅಂದ್ಕೊಂಡಿರ್ಬೋದು ಏನಪ್ಪ ಇವತ್ತು ನೀವು ಮಾಡ್ಕೊಂಡು ತಿಂತೀರಾ, ನೀವು ತಿನ್ನಲ್ಲ ಅಂದರೂ ಮಾಡ್ತಾಯಿದ್ದೀರಾ ಅಂತ. ಎಸ್, ನಾನು ತಿನ್ನಲಿಲ್ಲ ಅಂತಂದರೆ ಮನೆಯವರೆಲ್ಲ ತಿನ್ನಬೇಡಿ ಅಂತ ಹೇಳೋಕ್ಕಾಗಲ್ಲ. ಸೊ ಅವ್ರಿಗೆಲ್ಲ ನಾನು ಮಾಡಿಕೊಡ್ತೀನಿ. ಆ್ಯಕ್ಚುಲಿ ಇದು ಹೇಳಬೇಕು ಅಂದರೆ ಓಲ್ಡ್ ವೀಡಿಯೋ ಹೇಳಿದ್ನಲ್ಲ ನಾನು, ತುಂಬ ತುಂಬ ಲಾಂಗ್ ಟೈಮ್ ಗ್ಯಾಪ್ ತೊಗೊಂಡು ಮತ್ತೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಅಂತ. ಸೊ ಹಾಗಾಗಿ ಹಳೇ ವೀಡಿಯೋನ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಇವಾಗ ಈರುಳ್ಳಿ ಮಸಾಲೆ ಏನು ನಾನು ಫ್ರೈ ಮಾಡಿಕೊಂಡೆ ಅದೆಲ್ಲ ಚೆನ್ನಾಗಿ ಕಂದು ಬಣ್ಣಕ್ಕೆ ಬಂದಿತ್ತು. ಸೊ ಅದನ್ನು ನಾನು ತೆಗೆದಿಟ್ಕೊಂಡು ಮತ್ತೆ ಕಾಯಿ, ಟೊಮೊಟೊ, ಹುರ್ಗಡ್ಲೆ, ಗಸಗಸೆ ಏನು ಇಟ್ಕೊಂಡಿದ್ದೆ ಅದು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಅರ್ಧ ಬರ್ಧ ಸ್ಮ್ಯಾಶ್ ಆಗಿರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ರೀತಿ ಒಂದು ತಟ್ಟೆಗೆ ಆರಾಕೋಬಿಡೋಣ. ನಾವು ಒನ್ ಬೈ ಒನ್ ಪ್ರೋಸೆಸ್ ಮಾಡೋಷ್ಟರಲ್ಲಿ ಇದು ಕೂಡ ಆರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಅಟ್ ಎ ಸೇಮ್ ಟೈಮ್ ಅದೇ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡೆ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು ಗೆಡ್ಡೆ ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಈ ರೀತಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಅದು ಕೂಡ ಒಂಚೂರು ಕಂದು ಬಣ್ಣಕ್ಕೆ ಚೇಂಜ್ ಆಗಬೇಕು. ಅದಾದ ನಂತರ ನಾನು ಏನಿಲ್ಲಿ ನೀಟಾಗಿ ತಟ್ಟೆಯಲ್ಲಿ ವಾಶ್ ಮಾಡಿ ಎಲ್ಲ ತೆಗೆದಿಟ್ಕೊಂಡಿದ್ನಲ್ಲ, ನೀರು ಸೋರಿಸಿ ಆ ಏಡಿಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಮ್ಮ ಮನೆಯವರು ಅಡುಗೆ ಆಯಿತಾ ಅಡುಗೆ ಆಯಿತಾ ಅಂತ ಅರ್ಜೆಂಟ್ ಮಾಡ್ತಾನೇ ಇದ್ದರು. ಸೊ ನಾನು ಇದನ್ನು ಆ್ಯಕ್ಚುಲಿ ಏನಪ್ಪ ಮಡ್ಕೆಲಿ ಮಾಡೋಣ ಅಂದ್ಕೊಂಡೆ, ಅವ್ರು ಅರ್ಜೆಂಟ್ ಮಾಡ್ತಾಯಿರೋದ್ರಿಂದ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಪ್ಲ್ಯಾನ್ ಇದ್ದಿದ್ದು ಬಂದು ಮಡಿಕೆಲೇ ಮಾಡೋ ಅಂಥದ್ದು, ಬಟ್ ಮಡ್ಕೆಲಿ ಮಾಡೋಕ್ಕಾಗಲಿಲ್ಲ, ಕುಕ್ಕರಲ್ಲೇ ಹಾಕ್ಕೊಂಡೆ. ಇವಾಗ ಎಲ್ಲ ಏಡಿಕಾಯಿನೂ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು, ನೀವಿಲ್ಲ ಲಾಸ್ಟಲ್ಲಿ ಕೂಡ ಹಾಕ್ಕೋಬೋದು. ನಾನು ಇವಾಗ ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಏನದು ಉಪ್ಪು ಖಾರ ಹಿಡಿಯೋ ಥರ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಲಾಸ್ಟಿಗೆ ಸ್ವಲ್ಪ ಸಾಂಬಾರೆಲ್ಲ ಹೆಚ್ಚಿಸ್ಕೊತೀನಲ್ಲ, ಆವಾಗ ಇನ್ನೂ ಏನಾದರೂ ಸ್ವಲ್ಪ ಕಮ್ಮಿ ಆಗಿದ್ದರೆ ಆವಾಗ ಸ್ವಲ್ಪ ಹಾಕ್ಕೊತೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿದು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಸ್ವಲ್ಪ ನೀರು ಬಿಡುತ್ತೆ ಅದರಲ್ಲಿ. ಅಲ್ಲಿ ತನಕ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಅದರಷ್ಟಲ್ಲಿ ನೀರು ಬಿಡುತ್ತೆ. ಆ ನೀರು ಬಿಟ್ಟಾದ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಹಸಿರು ಮಸಾಲೆನ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲೂ ಇದು ಚಳಿ ಟೈಮಲ್ಲಿ, ಅಂದರೆ ನಾನು ಲಾಸ್ಟ್ ಮಂತ್ ಮಾಡಿದ್ದು, ಮಳೆ ಮತ್ತು ಚಳಿ ಒಳ್ಳೆ ವೆದರ್ಗೆ ಒಳ್ಳೆ ಸಾಂಬಾರು ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಮುದ್ದೆ. ನನ್ನ ಮಕ್ಳಿಗೆ ಇದು ಆ್ಯಕ್ಚುಲಿ ಏನು ಅಂತ ಗೊತ್ತೇ ಇಲ್ಲ, ಇದು ಅವರು ಫಸ್ಟ್ ಟೈಮ್ ತಿಂತಾಯಿರೋದು, ತುಂಬ ಇಷ್ಟಪಟ್ಟು ತಿಂದರು. ತುಂಬ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು ಇದು. ಇವತ್ತು ನಾನು ಮನೇಲಿ ಮಾಡಿ ತಿನ್ನೋದ್ಕಿಂತ ಇದನ್ನು ಲಾಸ್ಟ್ ಟೈಮ್ ನಾವು ಟ್ರಿಪ್ಗೆ ಹೋದಾಗ ಮಂಗಳೂರಲ್ಲಿ ಒಂದು ಕ್ರ್ಯಾಬ್ ಹೋಟೆಲ್ ಅಂತ ಹೇಳಿಬಿಟ್ಟು ಅಲ್ಲೇ ನಮ್ಮ ಮನೆಯವರು ಕೊಡಿಸಿದ್ರು. ನಾನು ನಮ್ಮ ಅತ್ತೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಆದರೆ ನಾನು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ, ಬಟ್ ನಮ್ಮ ಅತ್ತೆಗೆ ಅದು ಹೆಂಗೆ ತಿನ್ನಬೇಕು ಅಂತ ಗೊತ್ತಾಗಲಿಲ್ಲ, ಅವ್ರು ನಿಧಾನಕ್ಕೆ ತಿಂತಾಯಿದ್ರು. ಒಟ್ನಲ್ಲಿ ಚೆನ್ನಾಗಿರುತ್ತೆ, ತಿನ್ಬೋದು, ಆರಾಮ್ಸೆ ತಿನ್ಬೋದು.
ಈ ರೀತಿ ಹಸಿರು ಮಸಾಲೆ ಹಾಕಿ ಒಂದು 5ರಿಂದ 10 ನಿಮಿಷ ಕುದಿಯೋ ತನಕ ಬಿಟ್ಟು, ಕುದ್ದಾದ ನಂತರ ನಾನಿಲ್ಲಿ ಮಟನ್ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಏನು ನಾನು ಚಿಕನ್ಗಾಗಿರ್ಬೋದು ಮಟನ್ಗಾಗಿರ್ಬೋದು ಹಾಕ್ಕೊತೀನಿ, ಅದೇ ಸಾಂಬಾರು ಪೌಡರ್ನ ಹಾಕ್ಕೊಂಡಿದ್ದೀನಿ. ಮಟನ್ ಸಾಂಬಾರು ಪೌಡರ್ ಇಲ್ಲ ಅನ್ನೋರು ಧನಿಯಾ ಪೌಡರ್ ಮತ್ತು ಅಚ್ಕಾರದ ಪುಡಿ ನೀವೇನು ಮನೇಲಿ ಸಾಂಬಾರಿಗೆ ಬಳಸ್ತೀರಾ ಅದೇ ಮೆಷರ್ಮೆಂಟಲ್ಲಿ ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಈ ರೀತಿ ಸಾಂಬಾರು ಪುಡಿ ಹಾಕ್ಕೊಂಡಾದಮೇಲೆ ನಾನು ಕಾಯಿ ಮಸಾಲೆನೂ ರುಬ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಟೈಮಲ್ಲಿ ನೀವು ನೀರು ಎಷ್ಟು ಬೇಕು ನಿಮ್ಮ ಸಾಂಬಾರು ಅದಕ್ಕೆ ಎಷ್ಟು ಬೇಕು, ತೆಳ್ಳಗೆ ಬೇಕಾ ಇಲ್ಲ ಗಟ್ಟಿಗೆ ಬೇಕಾ, ಗ್ರೇವಿ ಥರ ಬೇಕಾ, ಯಾವ ಥರ ಬೇಕು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಹೆಚ್ಚಿಸ್ಕೊಳ್ಳಿ. ನಾನು ಕೂಡ ನೀರು ಹಾಕ್ಕೊಂಡು ಹೆಚ್ಚಿಸ್ಕೊಂಡಿದ್ದೀನಿ. ಹೆಚ್ಚಿಸ್ಕೊಂಡಿದ ನಂತರ ನಾನು ನೋಡ್ತಾ ಇದ್ದೀನಿ ಉಪ್ಪು ಖಾರ ಏನಾದರೂ ಕಮ್ಮಿ ಇದೆಯಾ ಅಂತ ಅಬ್ಸರ್ವ್ ಮಾಡಿದೆ. ಒಂದು ಕುದಿ ಬಂದುಬಿಡಲಿ, ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ಅಂತ ಕುದಿ ಬರೋ ತನಕ ವೆಯ್ಟ್ ಮಾಡಿದೆ. ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಿದೆ. ಈ ಟೈಮಲ್ಲಿ ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತು, ಹಾಗಾಗಿ ಉಪ್ಪನ್ನ ಸೇರಿಸ್ಕೊಂಡೆ. ಇಷ್ಟೊಂದು ತೆಳ್ಳಗೆ ಸಾಂಬಾರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ. ಮೀನು ಸಾಂಬಾರನ್ನ ನಾವು ಎಷ್ಟು ತೆಳ್ಳಗೆ ಮಾಡಿ ಕುಡಿತೀವೋ ಅದೇ ರೀತಿ ಕೂಡ ಕ್ರ್ಯಾಬ್ ಸಾಂಬಾರು ಅಂದರೆ ಏಡಿಕಾಯಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಏನಿಲ್ಲ ಅಂದರೂ 5ರಿಂದ 6 ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ. ನೋಡ್ಬೋದು, 5ರಿಂದ 6 ವಿಷಿಲ್ ಆದಮೇಲೆ ನಾನು ಊಟಕ್ಕೆ ನಮ್ಮ ಮಾವಂಗೆ ಊಟಕ್ಕೆ ಕೊಡ್ತಿದ್ದೆ. ಸೊ ಊಟಕ್ಕೆ ಕೊಡಬೇಕಾದಾಗ ನಾನು ಮಾಡ್ಕೊಂಡಿರೋಂಥ ವೀಡಿಯೋ. ನಾನು ಊಟಕ್ಕೂ ಲಾಸ್ಟಲ್ಲಿ ನಮ್ಮ ಮಾವಂಗೆ ಊಟಕ್ಕೆ ಕೊಡೋದ್ರಿಂದ ನಾನು ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಮನೆಯವರು, ನಮ್ಮ ಮಕ್ಕಳು, ನಮ್ಮ ಅತ್ತೆ ಎಲ್ಲರೂ ಊಟ ಮಾಡಿದರು. ಸೊ ಕುಕ್ಕರ್ ಅಂತೂ ಖಾಲಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching.